ಅಂದರೆ
ನರೇಗಾ ಬಿಲ್ ಕೇಂದ್ರ ಸರ್ಕಾರ ರದ್ದು ಮಾಡಿದ್ದಕ್ಕೆ ಸಚಿವೆ ಲಕ್ಷ್ಮಿ ಬಿಜೆಪಿ ನಾಯಕರ ವಿರುದ್ಧ ಹರಿಹಾಯ್ದಿದ್ದಾರೆ. ಬಿಜೆಪಿ ಸರ್ಕಾರ ನಮ್ಮ ಮೇಲೆ ಭ್ರಷ್ಟಾಚಾರದ ಆರೋಪ ಹೊರಿಸುತ್ತಿದೆ. ಭ್ರಷ್ಟಾಚಾರ ನಡೆದಿದ್ರೆ ಅದನ್ನ ಕಂಡುಹಿಡಿಯೋಕೆ ಹನ್ನೊಂದು ವರ್ಷ ಬೇಕಾ ಎಂದು ಪ್ರಶ್ನೆ ಮಾಡಿದ್ದಾರೆ. ಇನ್ನು ಕರ್ನಾಟಕ ಗಡಿ ಭಾಗದಲ್ಲಿ ಕಳೆದು ಹೋಗಿದ್ದ ನಲವತ್ತು ಕೋಟಿ ಇದ್ದ ಕಂಟೈನರ್ ಬಗ್ಗೆಯೂ ಸಚಿವೆ ಪ್ರತಿಕ್ರಿಯೆ ನೀಡಿದ್ದು, ಕಂಟೈನರ್ ಸಿಕ್ಕಿರುವುದಾಗಿ ಹೇಳಿದ್ದಾರೆ.
ಹಳ್ಳಿಯಲ್ಲಿ ಇರುವಂಥ ಎಲ್ಲ ಏನು ಶ್ರಮಜೀವಿಗಳಿದ್ದಾರೆ, ಅವರ ಒಂದು ಜೀವನಾಡಿ. ಕಳೆದ ಇಪ್ಪತ್ತು ವರ್ಷದಿಂದ ನರೇಗಾ ಅವರ ಜೀವನದಲ್ಲಿ, ಅವರ ಬಾಳಿನಲ್ಲಿ ಬಹಳಷ್ಟು ಆಗು ಹೋಗುಗಳಿಗೆ ಆಸರೆಯಾದಂಥ ಒಂದು ಯೋಜನೆ ಅಂತ ಹೇಳಲಿಕ್ಕೆ ಬಯಸ್ತೇನೆ. ಇವತ್ತು ನರೇಗಾ ಬರೀ ಹೆಸರನ್ನು ಅಷ್ಟೇ ಬದಲಿ ಮಾಡಲಿಲ್ಲ. ಮಹಾತ್ಮ ಗಾಂಧೀಜಿಯವರ ಕನಸೇನಾಗಿತ್ತು, ಗ್ರಾಮ ಸ್ವರಾಜ್ಯ ಆಗಿತ್ತು. ಆ ಒಂದು ಕಾರಣಕ್ಕೆ ನಾವು ಮಹಾತ್ಮ ಗಾಂಧೀಜಿ ಮನರೇಗಾ ಯೋಜನೆ ಅಂತ ಹೆಸರನ್ನು ಇಟ್ಟಿದ್ದು. ಇವತ್ತು ಅದಕ್ಕೆ ಕೊಡ್ಲೆ ಪೆಟ್ಟನ, ಯಾಕಂದರೆ ಗ್ರಾಮ ಸ್ವರಾಜ್ಯದ ಆಶಯಕ್ಕನೇ ಕೊಡ್ಲೆ ಪೆಟ್ಟನ ಹಾಕಿದಂಥ ಒಂದು ಬಿ ಜೆ ಪಿಗರು ಬಹಳಷ್ಟು ಚೇಂಜಸ್ಸನ್ನು ಆ ಯೋಜನೆಯಲ್ಲಿ ತಂದಿದ್ದಾರೆ. ನಮ್ಮದೇನಿತ್ತು ಅಂದರೆ, ನಮ್ಮ ದೇಶದಲ್ಲಿ ಫೆಡ್ರಲ್ ಸ್ಟ್ರಕ್ಚರ್ ಇದೆ, ಡೆಮೊಕ್ರೆಟಿಕ್ ಕಂಟ್ರಿ. ದೇಶದಲ್ಲಿ ಯಾವುದೇ ಒಂದು ದೊಡ್ಡ ಕಾನೂನನ್ನು ಲಾಗು ಮಾಡಬೇಕಾದ್ರೆ, ತೆಗಿಬೇಕಾದ್ರೆ ಕೇಂದ್ರದವರು ರಾಜ್ಯದವ್ರ ಜೊತೆ ಚರ್ಚೆ ಮಾಡಬೇಕಾಗತ್ತೆ. ಇದು ಒಂದು ಸಿಸ್ಟಮು, ಸಂವಿಧಾನಿಕವಾದಂಥ ಹಕ್ಕನ್ನು ನರೇಗಾದಲ್ಲಿ ನಾವು ಎಲ್ಲ ಶ್ರಮಿಕರಿಗೆ ಕೊಟ್ಟಿದ್ವಿ. ಆದರೆ ಯಾವುದೇ ಒಂದು ಚರ್ಚೆಯನ್ನು ಮಾಡದೆ ತರಾತುರಿಯಲ್ಲಿ ನಮ್ಮ ಮೇಲೆ ಒಂದು ಹೇರಿದ್ದಾರೆ, ಬರೀ ಹದಿನೇಳು ಗಂಟೆ ಅದು ಚರ್ಚೆ ಮಾಡಿದ್ದೀವಿ ಅಂತ ಹೇಳಿ ಅವ್ರು ಹೇಳ್ತಾರೆ. ಬಟ್ ಯಾರನ್ನೂ ಕೂಡ ವಿಶ್ವಾಸಕ್ಕೆ ತೆಗೆದುಕೊಳ್ಳದೆ ಮನರೇಗಾನ ವಿ ಬಿ ಜಿ ಗ್ರಾಮಜಿ ಅಂತ ಅನ್ನುವಂಥ ಒಂದೇನು ಹೊಸದಾಗಿ ತೆಗೆದುಕೊಂಡು ಬಂದಿದ್ದಾರೆ. ಇದರಿಂದ ಗ್ರಾಮ ಪಂಚಾಯಿತಿ ಹಕ್ಕನ್ನು ಕಸಿದುಕೊಂಡಿದ್ದಾರೆ. ಗ್ರಾಮ ಸಭೆಗಳಾಗಿ ಗ್ರಾಮದಲ್ಲಿ ನಾವು ಕೆಲಸವನ್ನು ಇಲ್ಲಿ ಕ್ರಿಯಾ ಯೋಜನೆಯನ್ನು ಮಾಡ್ತಾ ಇದ್ವಿ. ಇಲ್ಲಿ ಕೆಲಸ ಆಗಬೇಕು, ಇಲ್ಲಿ ಗಟರ್ ಆಗಬೇಕು, ಇಲ್ಲಿ ರೋಡ್ ಆಗಬೇಕು, ಇಲ್ಲಿ ಕೆರೆಗಳಾಗಬೇಕು, ಇಲ್ಲಿ ಹೂಳೆತ್ತೋದಾಗಬೇಕು, ಇಲ್ಲಿ ಕೃಷಿ ಹೊಂಡ ಆಗಬೇಕು, ಇಲ್ಲಿ ದನದ ತೊಟ್ಟಿಗೆ ಆಗಬೇಕು, ಅನೇಕ ಕಾರ್ಯಕ್ರಮಗಳನ್ನ ನಾವು ಉದ್ಯೋಗ ಖಾತ್ರಿಯಲ್ಲಿ ತೆಗೆದುಕೊಳ್ತಾ ಇದ್ವಿ. ಇದಕ್ಕೆಲ್ಲದಕ್ಕೂ ತಿಲಾಂಜಲಿಯನ್ನು ಇಟ್ಟು ಇವತ್ತು ಹಳ್ಳಿಗಳ ಕೆಲಸವನ್ನು ಡೆಲ್ಲಿನಲ್ಲಿ ಕೂತ್ಕೊಂಡು ಅವರು ಡಿಸೈಡ್ ಮಾಡ್ತಾರೆ.
ಆ ಡಿಸೈಡ್ ಮಾಡೋದು ಅಷ್ಟೇ ಅಲ್ಲದೆ ಈ ಗ್ರಾಮ ಪಂಚಾಯಿತಿಗೋ ಈ ತಾಲೂಕಕ್ಕೋ ಈ ಜಿಲ್ಲೆಗೋ ಕೊಡಬೇಕು ಅಂತಂದರೆ ಅದು ಡೆಲ್ಲಿಯಿಂದ ಡಿಸೈಡ್ ಆಗಿ ಬರುತ್ತೆ. ಸೊ ಈ ಎಲ್ಲ ಕಾರಣದಿಂದ ನಾವು ಕಾಂಗ್ರೆಸ್ ಪಕ್ಷದವರು ಉದ್ಯೋಗ ಖಾತ್ರಿಯಲ್ಲಿ ಕೆಲಸವನ್ನು ಮಾಡ್ತಾ ಇರುವಂಥ ಸುಮಾರು ಆರು ಕೋಟಿ ಕುಟುಂಬ ಅವರ ಪರವಾಗಿ ನಾವು ಇದನ್ನು ಒಂದು ಪ್ರತಿಭಟನೆಯನ್ನು, ಆಂದೋಲನವನ್ನು ಇಡೀ ರಾಜ್ಯ ವ್ಯಾಪ್ತಿಯಾಗಲಿ ಇಡೀ ದೇಶ ವ್ಯಾಪ್ತಿಯಾಗಲಿ ಮಾಡ್ತಾ ಇದ್ದೀವಿ.
ಮೇಡಮ್, ದುರು ಹಣ ದುರುಪಯೋಗ ಆಯಿತು, ಹಾಗಾಗಿ ಇಷ್ಟೆಲ್ಲ ನಾವು ಬದಲಾವಣೆ ಮಾಡ್ತಿರೋಂಥದ್ದು, ಅದನ್ನು ತಪ್ಪಿಸೋ ನಿಟ್ಟಿನಲ್ಲಿ ಅಂತ ಹೇಳ್ಬಿಟ್ಟು ಅಂತ.
ಇನ್ನು ಇನ್ನು ಇನ್ನು
ತುಂಬ ಸಂತೋಷ. ಹಣ ದುರುಪಯೋಗ ಆಗ್ತಾ ಇತ್ತು, ಅದಕ್ಕೆ ತಪ್ಪಿಸ್ತಾ ಇದ್ದೀವಿ ಅಂತ ಹೇಳಿದರು. ಹಣ ದುರುಪಯೋಗ ಆಗೋದು ಇವ್ರಿಗೆ ಕಂಡು ಹಿಡ್ದು ಹಿಡಿದುಕೊಳ್ಳಿಕ್ಕೆ ಹನ್ನೊಂದು ವರ್ಷ ಬೇಕಾಯ್ತಾ, ಹನ್ನೆರಡು ವರ್ಷ ಬೇಕಾಯ್ತಾ? ನಾಚಿಕೆ ಆಗ್ಬೇಕ್ರಿ ಬಿ ಜೆ ಪಿ ಅವ್ರಿಗೆ. ಈ ರೀತಿ ಜನರ ದಿಕ್ಕನ್ನು ತಪ್ಪಿಸ್ತಾ ಇದ್ದಾರೆ, ಹಣ ದುರುಪಯೋಗ ಆಯಿತು ಅಂದರೆ ಹನ್ನೆರಡು ವರ್ಷ ಏನು ಮಾಡ್ತಾ ಇದ್ರು ಇವ್ರು? ಕತೆ ಕಾಯ್ತಾ ಇದ್ರ?
ಮೇಡಮ್, ನಾನ್ನೂರು ಕೋಟಿ ರೂಪಾಯಿ ಬೆಳಗಾವಿಯಲ್ಲಿ ಬೆಳಗಾವಿಲಿ ನಾನ್ನೂರು ಕೋಟಿ ರೂಪಾಯಿ ಪ್ರಕರಣ, ಆ ಪ್ರಕರಣ ಇನ್ನೂ ಎಷ್ಟು ಗೊಂದಲ ಉಳಿತು
ಇನ್ನು ಈ ಈ ವಿಚಾರ ಅಲ್ಲ, ಈ ವಿಚಾರವಾಗಿ ಇನ್ನೂ ಎರಡು ದಿನ ಎಕ್ಸ್ಪೆನ್ಷನ್ ಆಗ್ತಾ ಇದೆ.
ನೋಡಿ, ಹೌದು, ತಾವು ಹೇಳೋದು ನಿಜ. ಯಾಕಂತಂದರೆ ಎರಡು ಸಾವಿರ ನೋಟ್ ಸಿಕ್ಕಿದೆ. ಇದು ಬೆಳಗಾವಿ ಗಡಿ ಭಾಗದಲ್ಲಿ ಸಿಕ್ಕಿದೆ, ಚೋರ್ಲಾ ಘಾಟ್ ಅಂತ ಹೇಳ್ತೀವಿ. ಅಲ್ಲಿ ಗೋವಾ ಬಾರ್ಡರ್ ಇದೆ, ಮಹಾರಾಷ್ಟ್ರ ಬಾರ್ಡರ್ ಇದೆ, ಕರ್ನಾಟಕ ಬಾರ್ಡರ್ ಇದೆ. ಆದರೆ ಬೆಳಗಾವಿಯ ಪೊಲೀಸರು ಭಾಳಷ್ಟು ಚೆನ್ನಾಗಿ ತನಿಖೆ ಮಾಡ್ತಾ ಇದ್ದಾರೆ. ಮಹಾರಾಷ್ಟ್ರದಿಂದ ನಮಗೇನು ಕೋಆಪ್ರೇಷನ್ ಬೇಕಾಗಿತ್ತು ಅದು ಸಿಗ್ತಾ ಇಲ್ಲ. ಆದರೂ ಕೂಡ ನಾವು ತನಿಖೆ ಚುರುಕು ಮಾಡ್ತೀವಿ.
ಇದು ಕಾಂಗ್ರೆಸ್ನವ್ರು ಸೇರ್ತಾ ಇದ್ದಿದ್ದು, ಹಾಗಾಗಿ ಇದು ಅದು ಹೋಗ್ತಾ ಇತ್ತು ಅಲ್ಲಿಂದ
ಹಣ ಅಂತ.
ಮಹಾರಾಷ್ಟ್ರ
ಮಹಾರಾಷ್ಟ್ರದ ಮೂಲಕ ಅಂತ.
ಯಾಕೆ ಯಾಕೆ ಇವ್ರಿಗೆ ಇಷ್ಟು ಬೇಗ ಯಾಕೆ ಕನ್ಕ್ಲೂಷನ್ ಬರ್ತಾರೆ? ಅದು ಕಾಂಗ್ರೆಸ್ಸದ್ದು ಬಿ ಜೆ ಪಿದು ಅದು ಏನು ಅನ್ನೋದು ಗೊತ್ತಾಗುತ್ತದೆ. ಗುಜರಾತ್ನಿಂದ ಬಂದಿದೆ ತಾನೆ, ಗುಜರಾತ್ನಲ್ಲಿ ಯಾರ ಸರ್ಕಾರ ಇದೆ? ಗುಜರಾತ್ನಿಂದ ಮಹಾರಾಷ್ಟ್ರ ದಾಟಿ ಇಲ್ಲಿ ಬಂದಿದೆ ತಾನೆ.
ಇನ್ನು ಕಂಟೈನರ್ ಸಿಕ್ಕಿಲ್ಲ.
ಇನ್ನು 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 ಏನೂ ಸಿಕ್ಕಿಲ್ಲ. ಯಾಕೆ ಇವ್ರಿಗೆ ಕುಂಬಳಕಾಯಿ ಕಳ್ಳ ಅಂದರೆ ಹೆಗಲು ನೋಡಿ ಮುಟ್ಕೊಂಡು ನೋಡ್ತಾರೆ? ಬಿ ಜೆ ಪಿಗರ ಕತೆನೇ ಇಷ್ಟು.
ಮೇಡಮ್ ಮೇಡಮ್ ಇದು ಬಿಜೆಪಿಯಿಂದ ಸೋಷಿಯಲ್ ಮೀಡಿಯಾದಿಂದ ಪೋಸ್ಟರ್ ವಾರ್ ಶುರು ಮಾಡಿದ್ದಾರೆ, ಕರಪ್ಟೆಡ್ ಕರಪ್ಟೆಡ್ ಅಂತೇಳಿ, ಬಿ ಕಾಂಗ್ರೆಸ್ ಕರಪ್ಟೆಡ್ ಅಂತೇಳಿ ಪೋಸ್ಟರ್.
ಏನಂತ
ನಿನ್ನೆ ಗುತ್ತಿಗೆದಾರರು ಕೂಡ ಆರೋಪ ಮಾಡಿದ್ದಾರೆ ಸರ್.
ಯಾರು ಯಾರಿಗ್ರಿ ಯಾರಿಗೆ ಯಾರ್ರೀ ಮಾತಾಡ್ತಾ ಇದಾರ್ರಿ? ಬಿ ಜೆ ಪಿಗರಿಗೆ ನೈತಿಕತೆ ಇದೇನ್ರಿ?
ಮೇಡಮ್, ನಿನ್ನೆ.
ಕರಪ್ಟ್ ಕರಪ್ಷನ್ ಬಗ್ಗೆ ಮಾತನಾಡಲಿಕ್ಕೆ ಬಿ ಜೆ ಪಿಗರ ನೈತಿಕತೆ ಇದೇನ್ರಿ? ಇಡೀ ದೇಶದ ಆಸ್ತಿಯನ್ನ ಅದಾನಿಗೆ ಅಂಬಾನಿಗೆ ಬರೆದು ಕೊಟ್ಟಂಥವ್ರು, ಇಪ್ಪತ್ತ್ಮೂರು ಲಕ್ಷ ಕೋಟಿ ಸಾಲ ಬಂಡವಾಳಶಾಹಿಗಳದ್ದು ಮನ್ನಾ ಮಾಡಿದಂಥವ್ರು, ಕರ್ನಾಟಕ ರಾಜ್ಯದಲ್ಲಿ ಫೋರ್ಟಿ ಪರ್ಸೆಂಟ್ ಕಮಿಷನ್ ತಿಂದಂಥವ್ರು, ಎಷ್ಟೋ ಹಗರಣದಲ್ಲಿ ಮುಖ್ಯಮಂತ್ರಿಗಳು ಕೂಡ ಜೈಲಿಗೆ ಹೋಗಿ ಬಂದಂಥವ್ರು, ಬಿ ಜೆ ಪಿಗರ ನೈತಿಕ ಅಂದರೆ ಹಳ್ಳಿ.